Yeah, that's right. I understand. We won't take much time. ಪ್ರಜ್ಞೆ ಬಂದಿದೆ ಅಂತೆ.
Shashank,
I'm sorry Bhoomika. Surya, ನಾನು ನಾನು ಬದುಕೋಲ್ಲ.
ಇಲ್ಲ, ನಿನ್ಗೇನು ಆಗಲ್ಲ.
ಇಲ್ಲ ಸೂರ್ಯ, ನನ್ ಸತ್ರೆ ನನ್ನ ಭಸ್ಮನ ಕಾವೇರಿ ನೀರಿನಲ್ಲಿ ವಿಸರ್ಜಿಸ್ಬೇಕು. Please take care of Bhoomika.
Please don't disturb him. He needs his rest.
ಈ ರಾತ್ರಿ ತುಂಬಾ ಭಯಂಕರ ಅನಿಸ್ತಿದೆ. ಹೊರಗಡೆ ಎಷ್ಟು ಕಗ್ಗತ್ಲು.
ಹೌದಮ್ಮ, ಇವತ್ತು ಅಮಾವಾಸ್ಯೆ, ಚಂದ್ರ ಇಲ್ಲ.
ನೀನ್ ಬೇಕಾದ್ರೆ ಹೋಗು, ನಾನ್ ಮಾತ್ರ ಈ ಜನ್ಮದಲ್ಲಿ ಇಂಡಿಯಾಗೆ ಮತ್ತೆ ಬರೋಲ್ಲ.
ನೀನಿಲ್ದಿದ್ರೆ ನನ್ನ ಪರಿಸ್ಥಿತಿ ಊಹಿಸ್ಕೊಳಕ್ಕೂ ಸಾಧ್ಯವಾಗ್ತಿರ್ಲಿಲ್ಲ. ಈ ಪೊಲೀಸು, ಲಾಯರು, ಇನ್ಶೂರೆನ್ಸ್ ಟಾರ್ಚರ್ ಎಲ್ಲ ನೀನೊಬ್ನೇ ನಿಭಾಯಿಸ್ಬಿಟ್ಟೆ. ನಿನಗೆ ತುಂಬಾ ತೊಂದರೆ ಆಯ್ತು ಅಂತ ಕಾಣುತ್ತೆ. ಹ್ಮ್, ಮುಂದಿಂದೆಲ್ಲ ಹೇಗೋ ಆಗೋಗ್ಬಿಡುತ್ತೆ. ನೀನ್ ಹೊರಡು. ಇಂಡಿಯಾದಲ್ಲಿ ನಿನಗೆ ತುಂಬಾ ಕೆಲಸ ಇದೆ ಅಂತ ಕಾಣುತ್ತೆ.
ನಿನಗೂ ಟಿಕೆಟ್ ಬುಕ್ ಮಾಡಿದ್ದೀನಿ. ಆಗ್ಲೇ ಒಬ್ಬ ಫ್ರೆಂಡನ್ನು ಕಳ್ಕೊಂಡಿದ್ದೀನಿ, ಇನ್ನೊಬ್ಬ ಫ್ರೆಂಡನ್ನು ನಿನ್ನಿಂದ ಕಳ್ಕೊಳಕ್ಕಾಗಲ್ಲ. ಪ್ಲೀಸ್ ಇಂಡಿಯಾಗೆ ಬಂದ್ಬಿಡು. ನಿನ್ ನಿನ್ ಕಣ್ಣೀರನ್ನು ನನ್ನಿಂದ ನೋಡಕ್ಕಾಗ್ತಿಲ್ಲ. ನೀನು ಮೊದಲು ತರ ಆಗಬೇಕು. I want the smile back on your face. Please ಹೇಗಾದ್ರು ಮಾಡಿ ಧೈರ್ಯ ತಗೋ.
ಎಲ್ಲಿಂದ ಧೈರ್ಯ ತಂದ್ಕೊಳ್ಳೋ? ಸುತ್ತಲೂ ಕಗ್ಗತ್ಲು, ಎಲ್ಲ ಬಾಗ್ಲು ಮುಚ್ಚಿಬಿಟ್ಟಿದೆ ಸೂರ್ಯ.
ಇಲ್ಲ ಭೂಮಿ, ಜೀವನದಲ್ಲಿ ಯಾವತ್ತೂ ಎಲ್ಲ ಬಾಗಿಲುಗಳು ಒಟ್ಟಿಗೆ ಮುಚ್ಚೋದಿಲ್ಲ. ಒಂದು ಸಣ್ಣ ಕಿಟಕಿ ನಾರು ತೆಗೆದಿರುತ್ತೆ, ಅದು ನಾವು ಹುಡುಕ್ಬೇಕಷ್ಟೇ. ರಾತ್ರಿ ಆಯ್ತು ಅಂತ ಕತ್ಲೆಗೆ ಹೆದರ್ಕೊಂಡ್ರೆ ನಕ್ಷತ್ರಗಳನ್ನ ನೋಡೋ ಭಾಗ್ಯ ನಾವು ಕಳ್ಕೊಂಡ್ಬಿಡ್ತೀವಿ. ನೋಡು ಭೂಮಿ, ಹೇಗಾದ್ರೂ ಏನಾದ್ರೂ ಮಾಡಿ ನೀನ್ ಈ ನೋವಿನ ಕಡಲ್ನ ದಾಟ್ಲೇಬೇಕು. Please come to India. ಅಲ್ಲಿ ನಾವೆಲ್ಲ ಇದೀವಿ, ನಾನಿದ್ದೀನಿ, ನಿಮ್ಮ ಅಪ್ಪ ಅಮ್ಮ ಇದ್ದಾರೆ, ನಮ್ಮವರು ಅಂತ ಜನ ಇದ್ದಾರೆ.
ಬೇಡ ಸೂರ್ಯ, ಬೇಡ. ಈ ಸ್ಥಿತಿಲಲ್ಲಿ ಬರೋಕೆ I am scared. ವಿಧವೆ ಪಟ್ಟ ಕಟ್ಕೊಂಡು ನಾನು ಅಲ್ಲಿಗೆ ಹೇಗ್ ಬರ್ಲಿ ಹೇಳು? ನಮ್ ಸೋದರತೆ ಪಟ್ಟ ಕಷ್ಟ ನಿನಗ್ ಗೊತ್ತಿಲ್ವಾ? ಅವ್ರ ಆತ್ಮಹತ್ಯೆ ಕಾರಣ ಆ ನಿನ್ ಸೊಸೈಟಿ ಕಣೋ. ಸಂಪ್ರದಾಯದ ಹೆಸರಿನಲ್ಲಿ ನನ್ನನ್ನು ಹುರ್ತಿಂದು ಬಿಡ್ತಾರೆ.
ಮತ್ತೆ ಮತ್ತೆ ವಿಧವೆ ವಿಧವೆ ಅನ್ಬೇಡ ಭೂಮಿ. ಸರಿ, ವಿಧವೆ ಆಗ್ಬೇಡ, ನನ್ ಗೆಳತಿ ಆಗ್ಬಾ, ನನ್ ಬಾಳ ಸಂಗಾತಿ ಆಗ್ಬಾ.
Surya,
What I meant was, ಲುಕ್ ಭೂಮಿ, ನಾನು ನಾನು ಏನ್ ಹೇಳಕ್ ಬಯಸ್ತಿದ್ದೀನಿ ಅಂದ್ರೆ, ನನ್ನಿಂದ ನಿನ್ ಈ ತರ ನೋಡಕ್ ಆಗ್ತಿಲ್ಲ Bhoomi. I care for you so much. ಅದಕ್ಕೆ ಅದಕ್ಕೆ ನಾನು ನಾನು ಈ ತರ
ಜೋರಾಗಿ ಹೇಳು. ಕೆಲವು ದಡ್ಡ ಹುಡುಗಿರಿಗೆ ಕಿವಿ ಕೇಳಿಸಲ್ಲ. ನೀನು ಕೂಗಿ ಹೇಳಿದ್ರೇನೆ ಅವ್ರಿಗೆ ಅರ್ಥವಾಗೋದು. ಸೂರ್ಯನಿಗೂ ಭೂಮಿಗೂ ಹೇಗೋ ಮದ್ವೆ ಸಾಧ್ಯ? ನಾನು ಹಳೆ ಭೂಮಿಕ ಅಲ್ಲ. ಬದುಕು ನನಗೆ ತುಂಬಾ ಪಾಠ ಕಲಿಸ್ಬಿಟ್ಟಿದೆ ಕಣೋ. ಎಲ್ಲ ಸಮಸ್ಯೆಗೂ ಮದ್ವೆನೇ ಪರಿಹಾರ ಅಲ್ಲ ಸೂರ್ಯ. ನಾನ್ ತುಂಬಾ ದಣದ್ಬಿಟ್ಟಿದ್ದೀನಿ ಕಣೋ. ಮತ್ತೆ ಮದ್ವೆ ಅನ್ನೋ ಅಗ್ನಿಕುಂಡದಲ್ಲಿ ನನ್ನನ್ನು ಹಾದು ಹೋಗು ಅಂತ ಹೇಳ್ಬೇಡ. ಯಾಕೋ ಗೊತ್ತಿಲ್ಲ, ನಿನ್ನ ಗಂಡ ಅಂತ ಕಲ್ಪಿಸ್ಕೊಡಕ್ ಆಗ್ತಿಲ್ಲ ಕಣೋ.
ಎನಿವೇ, ಭಾನುವಾರ ಬೆಳಗ್ಗೆ ಹತ್ತುವರೆಗೆ ಫ್ಲೈಟು, ನಿನಗೋಸ್ಕರ ಕಾಯ್ತಿರ್ತೀನಿ.
Of course, it's a good opportunity.
You need someone to share your feelings and your burdens with.
ಮನುಷ್ಯ ಯಾವಾಗಲೂ ತಬ್ಲಿನೇ. ಅವನ ದುಃಖಗಳಿಗೆ ಬೇರೆ ಎಲ್ಲೂ ಉತ್ತರ ಸಿಗಲ್ಲ.
Surya must come to America. You should not go to India.
ಅಮೆರಿಕಾನೂ great ಅಲ್ಲ, ಇಂಡಿಯಾನೂ ಗ್ರೇಟ್ ಅಲ್ಲ, ಮನುಷ್ಯ ಗ್ರೇಟು.
ಈಗ ಕಾಲ ಬದಲಾಗಿದೆ. ಅವನ್ನ ಮದ್ವೆ ಮಾಡ್ಕೊಳ್ಳೋದ್ರಲ್ಲಿ ತಪ್ಪೇನಿಲ್ಲ.
ನನಗನ್ಸುತ್ತೆ ಸೂರ್ಯನ ಮೊದಲನೇ ಆಸೆನೇ ಶಶಾಂಕನ ಕೊನೆ ಆಸೆ ಆಗಿತ್ತು ಅಂತ. ನಿನಗೆ ನಿಜವಾದ ಗುರು ಮಾರ್ಗದರ್ಶಿ ಅಂದ್ರೆ ನಿನ್ನ ಮನಸ್ಸಾಕ್ಷಿ.
Excuse me, ನೀವು ನನ್ನ ಸೀಟಲ್ಲಿ ಕೂತಿದ್ದೀರಾ ಅನ್ಸುತ್ತೆ.
Come.
ನಾನು ಇಂಡಿಯಾಗೆ ಬರ್ತಾ ಇದ್ದೀನಿ.
Thanks.
ಸೂರ್ಯನ್ ಬೆಳಕು ಬಂದ್ರೇನೆ ಭೂಮಿಗೆ ಚೈತನ್ಯ ಬರೋದು. ಸೂರ್ಯನ ಬಿಟ್ಟು ಬದುಕೋ ಶಕ್ತಿ ಭೂಮಿಗೆ ಎಲ್ಲಿದೆ ಹೇಳು? ಸೂರ್ಯ, ನಾನು ನಿನ್ ಥರ ಆಗ್ಬೇಕು. Can you guide me? ನಾನು ದೊಡ್ಡ ಸಾಧನೆ ಮಾಡಬೇಕು ನಮ್ಮೂರ್ನಲ್ಲೇ. I want to be a strong individual, but ನಾನು ನಿನ್ ಮದುವೆ ಆಗೋಲ್ಲ ಸೂರ್ಯ. I am sorry. ಬೇಡ, ನಮ್ಮ ಸಂಬಂಧ ಹೀಗೆ ಇರಲಿ. I can't marry you. I just can't.